ಇಂದು ಬೆಂಗಳೂರಿನ freedom park ಬೃಹತ್ ರಾಜ್ಯ ಮಟ್ಟದ ಪ್ರತಿಭಟನೆ ನಡೀತಾ ಇದೆ.
ಟಿ ಬಿ ಕಾಯಿಲೆದವ್ರಿಗೆ ಟಿ ಬಿ ಮಾತ್ರೆ ಕೊಡಬೇಕು, ಕ್ಯಾನ್ಸರ್ ಅವ್ರನ್ನ ನಾವು ಕರ್ಕೊಂಡು ಹೋಗ್ಬೇಕು, ಎಚ್ ಐ ವಿನ ಕರ್ಕೊಂಡು ಹೋಗ್ಬೇಕು. ಇವಾಗ ಕುಷ್ಠರೋಗ ಬಂದರೆ ಅವ್ರನ್ನೂ ಕರ್ಕೊಂಡು ಹೋಗ್ಬೇಕು ನಾವು. ಇಷ್ಟು ಕೆಲಸ ಕೊಟ್ಟಾದ್ಮೇಲೆ ನಮ್ಗೆ ಹದಿನೈದು ಸಾವಿರ ರೂಪಾಯಿ ನಿಗದಿ ಮಾಡಲೇಬೇಕು ಮೇಡಮ್.
ನಾನಾ ಬೇಡಿಕೆಗಳ ಈಡೇರಿಕೆಗಾಗಿ ಇಂದು ಬೆಂಗಳೂರಿನ freedom park ಬೃಹತ್ ರಾಜ್ಯ ಮಟ್ಟದ ಪ್ರತಿಭಟನೆ ನಡೀತಾ ಇದೆ. ಇಂದಿನ ದಿನ ಈ freedom park ಸುಮಾರು ಹತ್ತರಿಂದ ಹನ್ನೆರಡು ಸಾವಿರ ಆಶಾ ಕಾರ್ಯಕರ್ತರು ಈ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಾರೆ. ಯಾಕಂದ್ರೆ ಅವರ ಮಾಸಿಕ ಧನವನ್ನ ಹದಿನೈದು ಸಾವಿರಕ್ಕೆ ಹೆಚ್ಚಳ ಮಾಡಬೇಕು ಅಂತ ಮುಖ್ಯಮಂತ್ರಿಗಳಲ್ಲಿ ತಮ್ಮ ಮನವಿಯನ್ನ ಮಾಡ್ತಾ ಇದ್ದಾರೆ. ಆದ್ರೆ ಹೋದ ವರ್ಷನೂ ಕೂಡ ಇದೇ ಆಶಾ ಕಾರ್ಯಕರ್ತೆಯರು ಇಲ್ಲಿ freedom park ಗೆ ಬಂದು ಪ್ರತಿಭಟನೆಯನ್ನ ನಡೆಸಿದ್ರು. ಆದ್ರೆ ಗೌರವಧನವನ್ನ ಹೆಚ್ಚಳ ಮಾಡ್ತೀನಿ ಅಂತ ಹೇಳಿದ ಸರ್ಕಾರ ಯಾವುದೇ ರೀತಿಯ ಕ್ರಮವನ್ನ ತೆಗೆದುಕೊಂಡಿರಲಿಲ್ಲ. ಹಾಗೇನೆ ಗೌರವಧನವನ್ನ ಹೆಚ್ಚಳ ಕೂಡ ಮಾಡಿರಲಿಲ್ಲ. ಸೊ ಈ ಬಾರಿ ಮುಖ್ಯಮಂತ್ರಿಗಳು ತಮ್ಮ ಗೌರವಧನವನ್ನ ಹೆಚ್ಚು ಮಾಡಲೇಬೇಕು, ನಾವು ಅಲ್ಲಿವರೆಗೂ ಈ ಜಾಗನ ಬಿಟ್ಟು ಕದಲೋದಿಲ್ಲ ಅಂತ ಆಶಾ ಕಾರ್ಯಕರ್ತೆಯರು ಪಟ್ಟಣ ಹಿಡಿದಿದ್ದಾರೆ. ಸೊ ಇಲ್ಲಿಗೆ ಬಂದಿರೋ ಆಶಾ ಕಾರ್ಯಕರ್ತೆಯರು ತಮ್ಮ ಬೇಡಿಕೆಗಳೇನೇನು ಮತ್ತು ಅವರು ಎಷ್ಟು ದಿನದವರೆಗೂ ಇಲ್ಲಿ ಇರ್ತಾರೆ, ಯಾವ ರೀತಿ ಹೋರಾಟ ಮಾಡ್ತಾರೆ, ಬನ್ನಿ ಅವ್ರ ಜೊತೆಗೆ ಮಾತಾಡಿ ತಿಳ್ಕೊಳ್ಳೋಣ.
ನನ್ನ ಹೆಸರು ಭಾರತಿ ಕೋಲ್ಕರ್ ಅಂತೇಳಿ. ನಾವು ಮುತ್ಗಾ P S C, Belagavi taluka, Belagavi ಜಿಲ್ಲೆ. ನಾವು ಇಲ್ಲಿ ಬಂದಿದ್ದವ್ರು ಬಂದಿದ್ದ ಕಾರಣ ಏನಂತಂದರೆ ಹೋರಾಟ. ಹೋರಾಟ ಯಾಕೆ ಸಲುವಾಗಿ ಅಂತಂದರೆ ನಮಗೆ ಬರೋ ಏನು ನಮ್ಮದು ವೇತನ ಧನ ಏನೈತಲ್ಲ, ನಮಗೆ ಸಾಲ್ ಸಾಲ್ತಿಲ್ಲ. ಅದಕ್ಕೆ ಹೆಚ್ಚಾಗಿ ನಮಗೆ ಕೆಲಸ ಕೆಲಸ ಕೊಡ್ತಾರೆ. ಹಾಗಾಗಿ ನಮಗೆ ಅದು ಒಪ್ಪಿಗೆ ಇಲ್ಲ. ಕೆಲಸ ಹೆಚ್ಚು, ಪೇ ನಮ್ಮದು ವೇತನ ಕಡಿಮೆ ಅಂದರೆ ಆ ಥರ ನಮಗೆ ಆಗಲ್ಲ. ನಾವು ಇಷ್ಟು ದಿನ ಆಸೆ ಇಟ್ಕೊಂಡು ಕೂತಿದ್ದೀವಿ, ಏನಂತಂದರೆ ನಮ್ಮದು ವೇತನ ಹೆಚ್ಚಾಗ್ತೈತಿ ಅಂಥೇಳಿ. ಬಟ್ ನಮಗೆ ಹಂಗೆ ಆಗಿಲ್ಲ. ನಮಗೆ ಈ ಸ ಈ ಸಲ ನಾವು ಗದ್ ನಿರ್ಧಾರ ಮಾಡ್ಕೊಂಡು ಬಂದೇವಿ, ಏನಂತಂದರೆ ನಮಗೆ ಕನಿಷ್ಠ ವೇತನ ಹದಿನೈದು ಸಾವಿರ ರೂಪಾಯಿ ಕೊಡ್ಬೇಕಂಥೇಳಿ. ಇದಕ್ಕೆ ಸರ್ಕಾರ ಒಪ್ಪಿಗೆ ಕೊಟ್ಟು ನಮಗೆ ಆಸೆಯನ್ನು ಈಡೇರಿಸ್ಬೇಕು, ಅಷ್ಟೇ ನನ್ನ ರಿಕ್ವೆಸ್ಟ್.
ಹೋದ ವರ್ಷ ನೀವು ಬಂದಿದ್ರ ಇಲ್ಲಿ?
ಹಾಂ, ಬಂದಿದ್ದರು ಮೇಡಮ್.
ಯಾವಾಗ ಮಾಡಿದ್ರಿ ಏನು ಅಂತ ಗೊತ್ತಿದೆಯಾ?
ಟೂ ತೌಸಂಡ್ ಟ್ವೆಂಟಿ ಒಳಗೆ ಮಾಡಿದ್ದು ನಾವು. ಇದೇ ಥರ freedom freedom park ಒಳಗೆ ಇದೇ ಥರ ಮಾಡಿದ್ದು ನಾವು. ಆವಾಗನೂ ಆಶ್ವಾಸನೆ ಅಷ್ಟೇ ಕೊಟ್ಟರು, ಸರ್ಕಾರದಿಂದ ಆಶ್ವಾಸನೆ ಅಷ್ಟೇ ನಮಗೆ ಸಿಕ್ಕಿತ್ತು. ಅದರ ನಂತರ ಮತ್ತೆ ಏನು ಕೋವಿಡ್ದಾಗ ಅಷ್ಟಾಗಲಿ, ನಾವು ಎಷ್ಟೆಲ್ಲ ನಮ್ಮದು ನಾವು ಹೋರಾಟ ನಮ್ಗೆ ಗೊತ್ತು ರೀ, ಯಾವ ಥರ ನಾವು ಹೋರಾಡಿದ್ದೀವಿ ಅನ್ನೋದು ಸರ್ಕಾರಗೂ ಗೊತ್ತೈತ್ರಿ. ಬಟ್ ಇದಕ್ಕೆ ಸರ್ಕಾರ ಏನರೇ ಕ ತಗೋಬೇಕು, ಕ್ರಮ ತಗೋಬೇಕು ಅನ್ನೋದು ನಮ್ಮದು ಒಂದು ಆಸೆ ರೀ. ಹಾಗಾಗಿ ನಮ್ಮ ನಾನು ಸರ್ಕಾರ ಕಡೆ ರಿಕ್ವೆಸ್ಟ್ ಐತ್ರಿ, ನಾವು ಇಷ್ಟೆಲ್ಲ ಆಶಾ ವರ್ಕರ್ ಒಂದು ಆಸೆ ಇಟ್ಕೊಂಡು ಬಂದೇವಿ, ನಮ್ಮದಾಗ ಕನಿಷ್ಠ ಹದಿನೈದು ಸಾವಿರವನ್ನು ಫಿಕ್ಸ್ ಮಾಡ್ಬೇಕು ಅನ್ನೋದು ನಮ್ಮದು ಒಂದು ಬೇಡಿಕೆ.
ಸಮಸ್ಯೆ ಅಂದರೆ ನಮಗೆ ತಿಂಗಳ ತಿಂಗಳ ಸಂಬಳ ಸರಿಯಾಗಿ ಬರ್ತಾಯಿಲ್ಲ. ಐದು ಸಾವಿರ ಸಂಬಳ ಕೊಡ್ತಾವ್ರೆ. ಐದು ಸಾವಿರ ತಗೊಂಡು ಇನ್ ಇನ್ಸೆಂಟಿವ್ ಅಂತ ಎರಡುವರೆ ಸಾವಿರ ಕೊಡ್ತಾರೆ. ಇದು ನಮ್ಗೆ ಯಾವುದಕ್ಕೂ ಎಟ್ಕಳ ಎಟ್ಕಲ್ಲ. ಮತ್ತು ನಮ್ಗೆ ದಿನನಿತ್ಯ ಹೋಗ್ಬೇಕಾದ್ರೆ ಮಾಡಬೇಕಾದ್ರೆ ಅದ್ರ ಖರ್ಚಿರ್ತವೆ. ಮಾಡಬೇಕಾದ್ರೆ ಅವಾಗ ಫಸ್ಟು ಸ್ಟಾರ್ಟಿಂಗು ಮೂರು ನಾಲ್ಕು ಗಂಟೆ ಅಂತ ಹೇಳಿದರು. ಇವಾಗ ನೋಡಿದ್ರೆ ಹನ್ನೆರಡು ಗಂಟೆ ಆದರೂ ಮಾಡಿಸ್ಕೊತಾರೆ ಕೆಲಸನ.
ಆಮೇಲೆ ಮೊಬೈಲಲ್ಲಿ ಎಷ್ಟೋ ಜನ ಓದದೇ ಇರೋರು ಅವರೇ, ಮೊಬೈಲ್ ಆಪ್ರೇಟ್ ಮಾಡದೇ ಇರೋರು ಅವರೇ, ಅವರೆಲ್ಲ ಆಪ್ರೇಟ್ ಮಾಡೋಕೆ ಗೊತ್ತಾಗಲ್ಲ, ಮಾಡಲ್ಲ. ಮತ್ತು ಮೊಬೈಲ್ ಈಗ ನಮ್ಮ ಖರ್ಚಿಂದನೇ ಮೊಬೈಲು ಕರೆನ್ಸಿ ನಾವೇ ಹಾಕ್ಸ್ಕೋಬೇಕು. ಇನ್ನು ಈ ತಿಂಗಳಿಂದ ಅನೌನ್ಸ್ ಮಾಡವ್ರೆ, ಅದಿನ್ನೂ ನಮಗೆ ಕೊಟ್ಟಿಲ್ಲ. ಅದಕ್ಕೋಸ್ಕರ ಈಗ ಮೊಬೈಲ್ ಕೊಟ್ಬಿ ಇದು ಸಿಮ್ ಕೊಟ್ಟರಾಯ್ತಾ, ಮೊಬೈಲು ಕೊಡಬೇಕು. ಮತ್ತು ಸಂಬಳ ನಿಗದಿತವಾಗಿ ಒಂದು ಹದಿನೈದು ಸಾವಿರನಾರ ಫಿಕ್ಸ್ ಮಾಡಬೇಕು. ಹಾಂ,
ನಮಗೆ ಒನ್ ಅವರ್ ಕೆಲಸ ಅಂತ ತಗೊಂಡ್ರು ಮೇಡಮ್. ಇವಾಗ ತುಂಬ ಕೆಲಸಗಳಿದೆ. ಎಷ್ಟೊಂದು ಕೆಲಸ ಅಂತಂದರೆ ನಮಗೆ ಹೇಳೋಕ್ಕೆ ಆಗಲ್ಲ. ಬಿಸಿಲು ಅನ್ನಲ್ಲ, ಹಗಲು ಅನ್ನಲ್ಲ, ತುಂಬ ತುಂಬ ಕೆಲಸ ಮಾಡ್ತಾಯಿದ್ದೀವಿ. ನಾವು ಹದಿನಾಲ್ಕು ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀವಿ, ಹದ್ ಹದಿನೈದು ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀವಿ.
ಹದಿನೈದು ವರ್ಷ ಮೇಡಮ್, ಈಗ ರನ್ನಿಂಗು ಹದಿನೈದು ವರ್ಷ ಆಯಿತು ಮೇಡಮ್.
ನಾವು ಒನ್ ಅವರ್ ಕೆಲಸ ಅಂತ ಹೇಳ್ಬಿಟ್ಟು ಟ್ವೆಂಟಿ ಫೋರ್ ಅವರ್ ಕೆಲಸನೂ ಮಾಡಿಸ್ತಾ ಇದ್ದಾರೆ.
ಹನ್ನೆರಡು ಗಂಟೆನಾರು ಮಾಡಿಸ್ತಾರೆ.
ಆದರೂ ಬಿಸಿಲು ಅನ್ನಲ್ಲ, ಮಳೆ ಅನ್ನಲ್ಲ, ಯಾವಾಗಲೂ ಕೆಲಸ ಮಾಡ್ತಾ ಇರ್ತೀವಿ. ಅದಕ್ಕೆ ತಕ್ಕಾಗಿ ನಮಗೆ ಪ್ರತಿಫಲ ಸಿಗ್ತಾ ಇಲ್ಲ, ಪ್ರತಿಫಲ ಸಿಗ್ತಾ ಇಲ್ಲ. ಏನು ಮಾಡೋದು ಅಂತ ನಮ್ಗೆ ಗೊತ್ತಾಗ್ತಾ ಇಲ್ಲ. ಮುಷ್ಕರನ ಮಾಡ್ತಾನೆ ಇದ್ದೀವಿ, ಅವ್ರು ಏನು ನಮಗೆ ಸಮದಾಸಿ ಕೊಡ್ತಾ ಇಲ್ಲ. ನಾವೀಗ ಏನು ಮಾಡಬೇಕು ಅಂತ ಗೊತ್ತಿಲ್ಲ, ಮುಷ್ಕರಕ್ಕೆ ಬಂದಿದ್ದೀವಿ.
ಏನ್ ಕೆಲಸ ಮಾಡ್ತಿದ್ದೀರಾ ನೀವು?
ನಾವು ಬಾಣಂತಿ ಬಸ್ರಿ ನೋಡ್ಕೋತೀವಿ, ಲಾರ್ವಾ ಸರ್ವೆ ಮಾಡ್ತೀವಿ. ಟ್ವೆಂಟಿ ಫೋರ್ ಮೂವತ್ತಾರು ಕೆಲಸಗಳಿದೆ ಇದರಲ್ಲಿ ಎನ್ ಆರ್ ಎಚ್ ಎಮ್ ಅಲ್ಲಿ. ಆ ಕೆಲಸ ಚಟುವಟಿಕೆಗಳೆಲ್ಲ ಮಾಡ್ತಾ ಇದ್ದೀವಿ. ಇವು ಮೊಬೈಲ್ ಮೊಬೈಲ್ ಕೆಲಸಗಳು ತುಂಬ ಇದೆ.
ಮೊಬೈಲ್ ಕೆಲಸಗಳು ಏನೇನಿದೆ, ಏನೇನ್ ಕೊಡ್ತಾರೆ ನಿಮ್ಗೆ?
ಎನ್ ಸಿ ಡಿ ಪ್ರೋಗ್ರಾಮ್ ಇದೆ, ಮತ್ತು ಇವಾಗ ಎನ್ ಎಚ್ ಎಮ್ ಈ ಈ ಸಮೀಕ್ಷೆ, ರೇಷನ್ ಕಾರ್ಡು, ಮನೆ ಮನೆ ಆರೋಗ್ಯ ಸಮೀಕ್ಷೆ ಅಂತ ಇವಾಗ ಬಂದೈತೆ. ಅಷ್ಟು ಕೆಲಸಗಳೆಲ್ಲ ಮಾಡಿದ್ರೂ ನಮಗೆ ಸರಿಯಾಗಿ ಸಂಬಳ ಸಿಗ್ತಾ ಇಲ್ಲ.
ಓಕೆ, ದಿನಕ್ಕೆ ಎಷ್ಟು ಅವರ್ ಕೆಲಸ ಮಾಡ್ತೀರಾ?
ಹತ್ತು ಅವರು ಎಂಟು ಅವರು ಕೆಲಸ ಮಾಡ್ತಾನೇ ಇದ್ದೀವಿ. ಅವ್ರು ಕೇಳಿ ಕೇಳ್ದಾಗೆಲ್ಲ ಕೇಳಿ ಕೇಳ್ದಾಗೆಲ್ಲ ಸ ನಾವು ಕೆಲಸ ಮಾಡ್ತಾನೇ ಇದ್ದೀವಿ, ರಿಪೋರ್ಟ್ಗಳು ಕೊಡ್ತಾನೇ ಇದ್ದೀವಿ. ನಮಗಂತೂ ಸರಿಯಾಗಿ ಸಂಬಳ ಸಿಗ್ತಾ ಇಲ್ಲ. ಅದಕ್ಕೋಸ್ಕರ ಮುಷ್ಕರ ಮಾಡ್ತಾ ಇದ್ದೀವಿ. ಹೋದ ಸಾರಿನೂ ಮಾಡಿದ್ವು, ಏನು ಅದಕ್ಕೆ ಕ್ರಮ ತಗೊಳ್ಳಿಲ್ಲ. ಅದಕ್ಕೆ ಈ ಸಾರಿನೂ ಮಾಡೋಣ ಅಂತ ಬಂದಿದ್ದೀವಿ ಮೇಡಮ್.
ಈಗ ಎಷ್ಟು ಒಂದ್ ನಿಮಿಷ ಒಂದ್ ನಿಮಿಷ.
ಕಷ್ಟಕ್ಕೆ ಪ್ರತಿಫಲ ಸಿಗ್ಲಿ ಅಂತ ಬಂದಿದ್ದೀವಿ ಮೇಡಮ್ ಅವರೇ.
ಈಗ ನಿಮ್ದು ಎಷ್ಟಿದೆ ಮ್ಯಾಮ್ ಸ್ಯಾಲ್ರಿ ಇವಾಗ ನಿಮ್ಗೆ?
ಏಳು ಸಾವಿರ ಅಷ್ಟೇ ಮೇಡಮ್. ಇನ್ಸೆಂಟಿವ್ ಎರಡು ಸಾವಿರ, ಐದು ಸಾವಿರ ಸಿಗ್ತಾ ಇರೋದು. ಎರಡು ಸಾವಿರ ಮಾಲ್ ಕೊಡೋ ರಾಜ್ಯ ಸರ್ಕಾರ ಕೊಡೋದು ಅಷ್ಟೇ. ಅದು ಬಿಟ್ಟರೆ ಇನ್ನೇನು ಕೊಡಲ್ಲ. ಇಲ್ಲ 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 ಮೇಡಮ್, ಒಂದೂವರೆ ಸಾವಿರ ರೂಪಾಯಿಂದ ಕೆಲಸ ಮಾಡಿದ್ವಿ, ಐನೂರು ರೂಪಾಯಿಂದ ಕೆಲಸ ಮಾಡಿದ್ದೀವಿ. ಅದಕ್ಕೆ ಈಗ ನಾವು ಬೆವರು ಸುರಿಸಿ ಅಷ್ಟೆಲ್ಲ ಸಂಪಾದನೆ ಮಾಡಿದ್ರೆ ಕೇಳಿದ್ರು ಕಷ್ಟ ಬೀಳ್ತಾ ಇದ್ರು ಸ್ಯಾಲ್ರಿ ಇಲ್ವಲ್ಲ ಅಂತ ಮುಷ್ಕರಕ್ಕೆ ಬಂದಿದ್ದೀವಿ.
ಓಕೆ, ಇವಾಗ ನಿಮ್ಗೆ ಎಷ್ಟು ಆಗ್ಬೇಕು ಅಂತ ಸ್ಯಾಲ್ರಿ?
ಹದಿನೈದು ಸಾವಿರ ನಿಗದಿತ ಸಂಬಳ ಕೊಡ್ಲಿ ಅಂತ ಬಂದಿದ್ದೀವಿ ಮೇಡಮ್ ಅವರೇ. ನಮ್ ಕಷ್ಟ ಕೊಡ್ಲಿ ಸಾಕು, ನಮ್ಮ ಸುಖಕ್ಕಂತೂ ಬೇಡ, ಕಷ್ಟ ಕೊಡ್ಲಿ. ನಾವು ಮಕ್ಕಳು ಮರಿ ಕಟ್ಕೊಂಡಿರೋರು, ಗಂಡ ಬಿಟ್ಬಿಟ್ಟು ಬರೋಕ್ಕಾಗಲ್ಲ, ಎಲ್ಲ ಕೆಲಸನೂ ಮಾಡಬೇಕು. ನಾವು ಮಕ್ಕಳನ್ನ ಓದಿಸ್ಬೇಕು.
ಒಂದ್ ನಿಮಿಷ ಮಾತಾಡಿ.
ನಾವು ಕಷ್ಟಕ್ಕೋಸ್ಕರನೇ ಬಂದಿರೋದು. ನಮ್ಮಿಂದ ಎಲ್ಲ ಆಶಾ ವರ್ಕರ್ಗೂ ಇಲ್ಲಿ ಬಂದು ಪ್ರತಿಯೊಬ್ಬರು ಬಂದಿದ್ದಾರಲ್ಲ, ಗಂಡ ಮಕ್ಕಳನ್ನ ಬಿಟ್ಟು ಬಂದಿದ್ದಾರಲ್ಲ, ಶ್ರಮವಹಿಸಿ ಬಂದಿದ್ದಾರೆ, ಎಲ್ಲರಿಗೂ ಒಂದು ನಿಗದಿತ ಹದಿನೈದು ಸಾವಿರ ಅಂತ ಕಡ ಖಂಡಿತ ಕೊಡ್ಲೇಬೇಕು ಅಂತ ಬಂದಿದ್ದೀವಿ ಮೇಡಮ್ ಅವರೇ.
ಏನ್ ಸಿ ಬಾಣ್ತಿನ ನೋಡ್ಕೋಬೇಕು ಅಂತ ತಗೊಂಡಿದ್ದು ನಮ್ಮನ್ನ. ಇವಾಗ ಪ್ರತಿಯೊಂದು ಕೆಲಸ ನಾವೇ ಮಾಡಬೇಕು. ಟಿ ಬಿ ಕಾಯಿಲೆದವ್ರಿಗೆ ಟಿ ಬಿ ಮಾತ್ರೆ ಕೊಡಬೇಕು, ಕ್ಯಾನ್ಸರ್ ಅವ್ರನ್ನ ನಾವು ಕರ್ಕೊಂಡು ಹೋಗ್ಬೇಕು, ಎಚ್ ಐ ವಿನ ಕರ್ಕೊಂಡು ಹೋಗ್ಬೇಕು. ಇವಾಗ ಕುಷ್ಠರೋಗ ಬಂದರೆ ಅವ್ರನ್ನೂ ಕರ್ಕೊಂಡು ಹೋಗ್ಬೇಕು ನಾವು. ಇಷ್ಟು ಕೆಲಸ ಕೊಟ್ಟಾದ್ಮೇಲೆ ನಮ್ಗೆ ಹದಿನೈದು ಸಾವಿರ ರೂಪಾಯಿ ನಿಗದಿ ಮಾಡಲೇಬೇಕು ಮೇಡಮ್. ನಾವು ಹದಿನೈದು ವರ್ಷದಿಂದ ಹೋರಾಟ ಮಾಡ್ತಾನೆ ಇದ್ದೀವಿ ಮೇಡಮ್, ಸರಿನಾ? ಇದಕ್ಕೆ ಯಾವುದು ಇವತ್ತು ಒಂದು ನಮಗೆ ಒಂದು ಸಜೆಷನ್ ಸಿಕ್ಕಬೇಕು ಮೇಡಮ್. ನಮಗೆ ಇವತ್ತು ಎಷ್ಟು ಹದಿನೈದು ವರ್ಷದಿಂದ ಮಾಡ್ತಾ ಇದ್ದೀವಿ ಮೇಡಮ್. ಮಾಡ್ತೀವಿ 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 ಅಂತ ಅಂತಾರೆ. ಒಂದು ಸಾವಿರ ರೂಪಾಯಿ ಹೆಚ್ಚು ಮಾಡಿದ್ರೆ ಅದಕ್ಕೊಂದು ಹತ್ತು ಕೆಲಸ ಇರುತ್ತೆ ನಮಗೆ.
ಏನೋ ಒಂದು ಸಾವಿರ ರೂಪಾಯಿ ಹೆಚ್ಚಿಸ್ತಾ ನಾವು ಹೆಚ್ಚಿಸಿ ಹೆಚ್ಚಿಸಿ ಅಂತ ಹೇಳ್ತೀವಿ. ಇವಾಗ ಒಂದು ಸಾವಿರ ಹೆಚ್ಚಿಸ್ಬಿಟ್ರೆ ಅದಕ್ಕೊಂದು ಎರಡು ಕೆಲಸ, ಹತ್ತು ಕೆಲಸ, ಡೇಟಾ ಎಂಟ್ರಿ ಮಾಡಬೇಕು, ರೇಷನ್ ಕಾರ್ಡ್ದು ಎಂಟ್ರಿ ಮಾಡಿ ಅಂತ, ಜನಸಂಖ್ಯೆ ಎಂಟ್ರಿ ಮಾಡಿ ಎಲ್ಲ ಮಾಡು ಅಂತಾರೆ ಮೇಡಮ್. ನಮ್ನಾಗ ತಗೊಂಡಿರೋದು ಎರಡೇ ಕೆಲಸಕ್ಕೆ, ಬಾಂತಿ ಏನ್ಸಿ ಪ್ರೆಗ್ನೆನ್ಸಿನ ಕರ್ಕೊಂಡೋಗಿ ಡೆಲಿವರಿಗೆ ಬಿಡಿ ಅಂತ ಹೇಳಿರೋದು. ಇಷ್ಟು ಕೆಲಸ ಕೊಟ್ಟಾದ್ಮೇಲೆ ಕೊಡಬೇಕಿಲ್ವ ಮೇಡಮ್ ನಮಗೆ? ಇಷ್ಟು ಅಮೌಂಟ್ ಕೊಡಲೇಬೇಕು ಮೇಡಮ್ ನಮಗೆ. ಎಲ್ಲರೂ ಇಚ್ಛೆ ಇದೇನೆ ಮೇಡಮ್ ನಮ್ಮದು. ನಾವು ನಾನು ಹದಿನಾರು ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀನಿ ಮೇಡಮ್. ಐನೂರು ರೂಪಾಯಿಂದ ಮಾಡ್ತಾಯಿದ್ದೀನಿ ಮೇಡಮ್ ನಾವು ಕೆಲಸನ ಇದುವರೆಗೂ. ನಮ್ಮೂರಲ್ಲಿ ನಮ್ಮ ಊರು ಜನಸಂಖ್ಯೆ ಪಾಪ್ಯುಲೇಷನ್ ಒಂದು ಸಾವಿರ ಜನಸಂಖ್ಯೆ ತಗೊಂಡ್ರು ಮೇಡಮ್. ಇವಾಗ ಎರಡು ಜನ ಎರಡು ಸಾವಿರ ಜನಸಂಖ್ಯೆ ಇದ್ದರೂ ಒಬ್ಬರೇ ಮಾಡಬೇಕು ಅಂತ ಇದ್ದಾರೆ. ಹಾಂ, ಅದಕ್ಕೆ ಮೇಡಮ್ ನಾವು ಕೆಲಸ ಮಾಡ್ತೀವಿ, ಮಾಡಲ್ಲ ಅಂತ ಅಂದ್ರೆ ತಕ್ಕದಾಗ ನಮಗೆ ಸಾಲು ಸಿಗಬೇಕು ಅಷ್ಟೇ ನಾವು ಹೇಳ್ತಿರೋದು ನಮಗೆ.
ಹಾಂ, ಇವತ್ತು ಸುಮಾರು ಒಂದು ಹನ್ನೆರಡು ಹದಿನೈದು ಸಾವಿರ ಇರ್ಬೋದು ಅಂತ ನಾ ಹಿಂದ್ಗಡೆ ಅಲ್ಲೆಲ್ಲ ಇದ್ದಾರೆ, ನನ್ನ ನನ್ನ ಕಣ್ಣಿಗೆ ಬಿದ್ದಂಗೆ ಹನ್ನೆರಡು ಹದಿನೈದು ಸಾವಿರ ಅಷ್ಟೇ ಇದ್ದಾರೆ.
ಚೈನಾ ದೇಶದಲ್ಲಿ ಈ ರೀತಿ ಆರೋಗ್ಯ ಕಾರ್ಯಕರ್ತರು ಇದ್ರು ಅನ್ನುವಂತಹ ವಿಚಾರವನ್ನು ನಾನು ತಿಳ್ಕೊಂಡಿದ್ದೇನೆ.
ನಾಳೆ ಮತ್ತಷ್ಟು ಜನ ಹೆಚ್ಚಾಗ್ತಾರೆ. ಪ್ರತಿದಿನ ಕೂಡ ಸುಮಾರು ಹತ್ತು ಹದಿನೈದು ಸಾವಿರ ಜನ ನಾವು ಇಲ್ಲಿ ಇರೋ ಥರ ಪ್ಲಾನ್ ಮಾಡಿದ್ದೀವಿ. ಸೊ ಇನ್ನೂ freedom park ಇದ್ದರೆ ಒಂದೇ ದಿನ ನಲವತ್ತೆರಡು ಸಾವಿರ ಜನ ಬರೋಕೆ ರೆಡಿ ಆಗಿದ್ರು.
ಬುಡಮುಟ್ಟದಿಂದ ಕೆಳಮಟ್ಟದಿಂದ ಯಾರು ಕೆಲಸ ಮಾಡ್ತಾರೆ ಈ ದೇಶದಲ್ಲಿ, ಅವರಿಗೆ ಕಡಿಮೆ ಸಂಬಳ ಕೊಡ್ತಕ್ಕಂತಹ ಒಂದು ಧೋರಣೆ ನಮ್ಮ ದೇಶದಲ್ಲಿ.
ಬರೋದಕ್ಕೆ ಅಡ್ಡಿಪಡಿಸುವಂಥ ಕ್ರಮ ಕೂಡ ತಗೊಂಡಿದ್ದಾರೆ. ಭಾಳ ನೋವಿನ ವಿಷಯ ಇದು. ಪ್ರಜಾಪ್ರಭುತ್ವದಲ್ಲಿ ಹೋರಾಟ ಮಾಡೋದು ನಮ್ಮ ಹಕ್ಕು. ಆರೋಗ್ಯ ಇಲಾಖೆ ಆಯುಕ್ತರು ಒಂದು ಸರ್ಕ್ಯುಲರ್ ಕಳಿಸಿ ಹೋರಾಟಕ್ಕೆ ಹೋದರೆ ಅವ್ರ ಕೆಲಸದಿಂದ ಕಿತ್ತಾಕ್ತೀವಂತ ಆದೇಶ ಕಳಿಸಿದ್ದಾರೆ.
ದೈಹಿಕ ಕೆಲಸಕ್ಕೆ ಕಡಿಮೆ,
ಇವತ್ತು ಹೆಣ್ಮಕ್ಳ ಪರವಾಗಿರುವಂಥ ಸರ್ಕಾರ ಇದು.
ಮಾನಸಿಕ ಬೌದ್ಧಿಕ ಕೆಲಸಕ್ಕೆ ಹೆಚ್ಚು ಅನ್ನುವಂತಹ ಒಂದು ರೋಗ ನಮ್ಮ ದೇಶದಲ್ಲಿದೆ.
ಇದ್ರ ಹಿಂದೆ ಇನ್ಯಾರೋ ಕುಮ್ಮಕ್ಕು ಕೊಟ್ಟಿದ್ದಾರೋ ಗೊತ್ತಿಲ್ಲ ನನಗೆ. ಸರ್ಕಾರದಿಂದ ಇಂಥ ನಿರ್ದೇಶನ ಕೊಡ್ಲಿಕ್ಕಿಲ್ಲ. ಯಾರೋ ಒಬ್ರು ಇಂಥ ಒಂದು ಕುಮ್ಮಕ್ಕು ಕೊಟ್ಟು ಸರ್ಕಾರಕ್ಕೆ ಎಸ್ ಏನು ಮಸಿ ಬಳಿಯೋ ಕೆಲಸ ಮಾಡ್ತಾರಂತ ಹೇಳಕ್ ಇಷ್ಟಪಡ್ತೀನಿ.
ನಮ್ಮ ದೊಡ್ಡ ದೊಡ್ಡ ಶಾಸ್ತ್ರಗಳು ಬಹಳ ದೊಡ್ಡ ತತ್ವ ಅಂತ ಯಾವುದನ್ನು ಬೋಧಿಸ್ತಾ ಇವೆ, ಅವು ಸೂಕ್ತವಾಗಿರ್ತಕ್ಕಂಥ ತತ್ವಗಳಾಗಿಲ್ಲ.
ಇವತ್ತು ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇರೋರು, ಸಂವಿಧಾನದಲ್ಲಿ ನಂಬಿಕೆ ಇರೋರು ಹೋರಾಟ ಮಾಡೋದು ನಮ್ಮ ಹಕ್ಕು. ಏನಿದೆ ಅದನ್ನು ಕೂತ್ಕೊಂಡು ಚರ್ಚೆ ಮಾಡೋದು ಬಿಟ್ಟು ಬರಬೇಡಿ ಅಂತೇಳಿ ಅಡ್ಡಗಾಲ ಹಾಕಿ ಹೆದರಿಸಿ ಬೆದರಿಸಿ ಪತ್ರಗಳನ್ನ ಕಳಿಸಿದ್ದಾರೆ.
ನೀವು ಶ್ರಮ ವಹಿಸ್ರಿ, ಆದ್ರೆ ಫಲವನ್ನು ಕೇಳಬೇಡ್ರಿ ಅಂತ ನಮ್ಮ ಧಾರ್ಮಿಕ ಗ್ರಂಥಗಳು ಏನು ಹೇಳ್ತಾ ಇದೆಯಲ್ಲ, ಅವುಗಳನ್ನು ಮೊದಲು ನಾವು ನಿರಾಕರಿಸಬೇಕು.
ಹೊಸ ಆಶೆಗಳನ್ನ ತಗೊಳ್ಳಿ, ಹೋರಾಟಕ್ಕೆ ಹೋದವ್ರನ್ನ ಬಿಟ್ಟು ಅಂತೇಳಿ. ಸೊ ನಾವು ಮಾಡ್ತಾ ಇರೋದೇ ಸ್ವಯಂ ಸೇವಕರು ಅಂತ ಕರೀತಾರೆ ಅವರು. ನಮ್ಮ ಮೇಲೆ ಕ್ರಮ ತಗೊಳ್ಳೋಂಥ ಹಕ್ಕು ಡಿ ಸಿ ಅವರಿಗೆ, ಇಲ್ಲಿರುವಂಥ ಆಯುಕ್ತರಿಗೆ ಹೆಂಗ್ ಸಾಧ್ಯ? ನಾನು ಹೇಳಕ್ ಇಷ್ಟಪಡ್ತೀನಿ.
ಅಂಬೇಡ್ಕರ್ ಅವರು
ಕನಿಷ್ಠ ಒಂದು ನಿಯಮ ಗೊತ್ತಿಲ್ವಾ ಇವ್ರಿಗೆ? ನಾವು ಆಯ್ಕೆ ಆಗೋದು ಗ್ರಾಮ ಪಂಚಾಯತಲ್ಲಿ, ತೆಗೆಯುವಂಥ ಹಕ್ಕು ಅವರಿಗಿದೆ.
ಅಸ್ಪೃಶ್ಯತೆಯನ್ನು ವಿರೋಧಿಸಿ ಹೋರಾಟ ಪ್ರಾರಂಭ ಮಾಡುವ ಮೊದಲು
ಇವರು ಯಾರು ಆದೇಶ ಮಾಡಿದ ತಕ್ಷಣ ಕಿತ್ತಾಕಕ್ ಬರಲ್ಲ. ಈ ಕನಿಷ್ಠ ಒಂದು ಜ್ಞಾನ ಇಲ್ದಂಗೆ ಇಂಥ ಆದೇಶ ಮಾಡ್ತಿರಲ್ಲ, ಹೆದರಿಸ್ತಿರಲ್ಲ, ಬೆದರಿಸ್ತಿರಲ್ಲ.
ಅವ್ರು ಏನ್ ಮಾಡಿದ್ರು ಅಂದ್ರೆ, ಮಹಾಡ್ ಕೆರೆಯ ಪ್ರವೇಶ ಮಾಡುವ ಮೊದಲು
ಇದರಿಂದ ಯಾರು ಕುಗ್ಗೋಂಥವ್ರು ಯಾರಿಲ್ಲ. ನಮ್ಮ ಹೋರಾಟದ ಗುರಿ ಸ್ಪಷ್ಟವಾಗಿದೆ. ಪ್ರಜ್ಞಾವಂತಿಕೆಯಿಂದ ಧ್ವನಿ ಎತ್ತಿದ್ದೀವಿ, ಮುಂದುವರಿಸ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ ಮೇಡಮ್.
ಅಸಮಾನತೆಗೆ ಕಾರಣವಾಗಿರ್ತಕ್ಕಂಥ
ಹನ್ನೊಂದನೇ ತಿಂಗಳಲ್ಲಿ L C D C survey ಮಾಡಕ್ಕೆ ಹೋಗಿದ್ದೀವಿ. ಅಂದರೆ ಕುಷ್ಠರೋಗ ಪತ್ತೆ ಹಚ್ಚೋದು ಇಪ್ಪತ್ತೊಂದು ದಿನದ ಕಾಲ ಮಾಡಿದ್ದೀವಿ. ಆ ತಿಂಗಳಲ್ಲಿ ಎ ಎನ್ ಸಿ ಮಾಡಿದ್ದೀವಿ, ಪಿ ಎನ್ ಸಿ ಮಾಡಿದ್ದೀವಿ, ಲಾರ್ವಾ ಸರ್ವೆ ಮಾಡಿದ್ದೀವಿ, ಬಾಣಂತಿ ವಿಸಿಟ್ ಮಾಡಿದ್ದೀವಿ, ಇಮ್ಯುನೈಸೇಷನ್ ಮಾಡಿದ್ದೀವಿ. ಆ ಮನೆಯಲ್ಲಿ ಪ್ರಾಬ್ಲಮ್ ಇರೋ ಕಾರಣದಿಂದ, ವೈಯಕ್ತಿಕ ಕಾರಣದಿಂದ ನಾವು ಇದಕ್ಕೆ ಹೋಗೋಕ್ಕಾಗಲಿಲ್ಲ, ಮೀಟಿಂಗಿಗೆ ಆರ್ ಸಿ ಎಸ್ ಪೋರ್ಟಲಲ್ಲಿ ಎಂಟ್ರಿ ಮಾಡೋಕ್ಕಾಗಲಿಲ್ಲ. ಆ ಕಾರಣಕ್ಕೋಸ್ಕರ ನಿಮಗೆ ಈ ತಿಂಗಳು ಸಂಬಳ ಕೊಡಲ್ಲ ಅಂತ ಕಟ್ ಮಾಡಾಕಿದ್ದಾರೆ. ಅದು ಕಾರಣ ಏನು ಅಂತ ಗೊತ್ತಾಗಲಿಲ್ಲ ನಮಗೆ. ದಯವಿಟ್ಟು ಈ ಥರ ಯಾರಿಗೆ ಆಗಲಿ ಮಾಡೋಕ್ಕೆ ಹೋಗಬೇಡ್ರಿ.
ಏನಾದರೂ ಸಮಸ್ಯೆ ಇದ್ರೆ ಈ ಥರ ಮಾಡ್ರಿ ಅಂತ. ಇವಾಗ ವೈಯಕ್ತಿಕ ಸಮಸ್ಯೆಗಳು ಇದ್ದೇ ಇರ್ತಾವಲ್ವಾ ಮನೆ ಒಳಗೆ. ಇವಾಗ ಹಬ್ಬದ ದಿನ ಅಂತವು ಇಂಥವು ರಜಾ ಹಾಕಿದ್ರೆ ಎರಡು ಮೂರು ವರ್ಷದಲ್ಲಿ ಎರಡು ಮೂರು ಸತಿ ರಜಾ ಹಾಕಿದ್ರೆ ಮೀಟಿಂಗಲ್ಲಿ ಆ ಥರ ಕೊಡಕ್ಕೆ ಬರಲ್ಲ, ಆ ಥರ ಎಲ್ಲ ಹೇಳ್ತಾರೆ. ಆದಷ್ಟು ನಮ್ಮ ಎಷ್ಟು ಕಷ್ಟಪಟ್ಟು ಮನೆ ಮನೆ ತಿರುಗ್ತೀವಿ, ಹೂ ನೀರು ಊಟ ಇಲ್ಲದೆ ಬಿಸಿಲು ಅಂದೆ ನೆರಳು ಅಂದೆ ತಿರುಗಿ ಕೆಲಸ ಮಾಡೋರು ಹೊಟ್ಟೆ ಮೇಲೆ ಮಾತ್ರ ದಯವಿಟ್ಟು ಬಡಿಬೇಡ್ರಿ. ಸರ್ಕಾರದ ಗಮನ ಇಲ್ಲಿ. ರಾತ್ರಿ ಎಷ್ಟು ಗಂಟೆಗಾಗಲಿ ಒಂದು ಡೆಲಿವರಿ ಬಂತು ಅಂದರೆ ರಾತ್ರಿ ಎಷ್ಟು ಹೊತ್ತಾಗಲಿ ಹೋಗ್ತಾ ಇರಬೇಕು. ಹಬ್ಬ ಇಲ್ಲ, ಎಲ್ಲೂ ಹೋಗಂಗೆ ಇಲ್ಲ, ನಾವು ಎಲ್ಲೂ ಹೋಗಂಗೆ ಇಲ್ಲ. ಯಾರಾದರೂ ಬರ್ತೀವಿ ವಿಸಿಟ್ ಅಂತಂದರೆ ನಾವು ಅಲ್ಲಿರಲೇಬೇಕು.
ನಮ್ಮ ಮೂಲಭೂತ ಅವಶ್ಯಕತೆಗಳನ್ನು ಪೂರೈಸಬೇಕು.
ಕಾರ್ಯಕರ್ತೆಯರ ಈ ಕೆಲಸ ಬಹಳ ಗಮನಾರ್ಹವಾದದ್ದು.
ಈಗ ಇವ್ರು ಕೇಳ್ತಾ ಇರೋದು ಇವತ್ತಿನ ಸಮಯದಲ್ಲಿ ವರ್ಷಕ್ಕೆ ಹದಿನೈದು ಸಾವಿರ ರೂಪಾಯಿ ಗೌರವಧನ.
ನಾವೆಲ್ಲ ಮನೆಗಳಲ್ಲಿರುವಾಗ ಅವರು ಅನೇಕ ಆರೋಗ್ಯದ ವಿಷಯಗಳಿಗೆ ಮನೆ ಮನೆಗೆ ಬಂದು ವಿಚಾರಿಸಿ ಮಾಹಿತಿಯನ್ನು ಕೊಡ್ತಕ್ಕಂಥ ಮತ್ತು ಕೋವಿಡ್ ಮುಂತಾದ ಕಾಲದಲ್ಲಿ
ನನ್ನ ಅಭಿಪ್ರಾಯದೊಳಗೆ ಇವತ್ತಿನ ತುಂಬ ಕಠಿಣ ಪರಿಸ್ಥಿತಿಯೊಳಗೆ ಅದು ಅವರ ಮೂಲಭೂತ, ಅದು ಕನಿಷ್ಠ ಮೂಲಭೂತ ಅವಶ್ಯಕತೆಗಳಿಗೆ ಪೂರೈಸುವಂಥದ್ದು. ಇದು ನ್ಯಾಯಯುತವಾದ ಬೇಡಿಕೆ. ಇದನ್ನು ಯಾವುದೇ ಜವಾಬ್ದಾರಿ ಸರ್ಕಾರ ಮಾಡಲೇಬೇಕಾಗಿತ್ತು. ಆದರೆ ಇವತ್ತಿನ ಸರ್ಕಾರ ಹಣವಂತರಿಗೆ, ಹೆಂಗೆ ನಮ್ಮ ಪ್ರಧಾನಮಂತ್ರಿಗಳು ಅದಾನಿಗೆ ಏನೇನು ಕೊಟ್ಟಿದ್ದಾರೆ ಅನ್ನೋದು ಗೊತ್ತಿದೆ.
ಅವರ ಒಂದು ಸೇವೆ ಬಹಳ ಗಮನಾರ್ಹವಾಗಿ ಇತ್ತೆಂದು
ಹಿಂದಿನ Congress ಸರ್ಕಾರ ಅಂಬಾನಿಗೆ ಏನು ಕೊಟ್ಟಿದ್ದಾರೆ ಅನ್ನೋದು ಗೊತ್ತಿದೆ.
ವಿಶ್ವಸಂಸ್ಥೆಯ
ಎಲ್ಲ ಕಡೆಗೂ ಈ ರೀತಿ ಈ ಪಟ್ಟಬದ್ಧ ಹಿತಾಸಕ್ತಿಗಳ ಒಂದು ಅಪವಿತ್ರ ಮೈತ್ರಿ ಶುರುವಾಗಿದೆ.
ಹೂ ಎನ್ನುವಂತಹ ಆರೋಗ್ಯ ಸಂಸ್ಥೆಯು ನಿಮ್ಮನ್ನೆಲ್ಲ ಪ್ರಶಂಸೆ ಮಾಡಿದೆ.
ಸೊ ನಾವು ನಮ್ಮ ನ್ಯಾಯಯುತವಾದ ಬೇಡಿಕೆಗಳ ಜೊತೆಗೆ ರಾಜಕೀಯ ಪ್ರಜ್ಞೆಯನ್ನು ಹೊಂದಿ ಒಂದು ವ್ಯಾಪಕ ನ್ಯಾಯದ ವಾತಾವರಣವನ್ನು ಮೂಡುವ ಕೆಲಸ ಅವಶ್ಯ ಇದೆ.
ಎಲ್ಲರೂ ಹೊಗಳ್ತಾರೆ, ಮಹಿಳೆಯರನ್ನು ಕೂಡ ಎಲ್ಲರೂ ಹೊಗಳ್ತಾರೆ. ಆದರೆ
ಇದನ್ನು ಇವರು ತಮ್ಮ ಹೋರಾಟದ ಒಂದು ಅವಿಭಾಜ್ಯ ಅಂಗವಾಗಿ ಮಾಡಬೇಕಂತ ನಾನು ಇವರಿಗೆ ಕೇಳ್ಕೊಳ್ತಾ ಇದ್ದೇನೆ.
ಶೋಷಣೆಗೆ ಒಳಗಾಗಿರ್ತಕ್ಕಂತಹ ಅರ್ಧ ಜನಾಂಗ ಪ್ರಪಂಚದಲ್ಲಿ ಇದೆ ಎನ್ನುವುದನ್ನು ನಾವು ಮರೆಯಬಾರದು.
ಇವತ್ತಿಲ್ಲ ನಾಳೆ ಈ ಸರ್ಕಾರ ಬಗ್ಗಿ ಅವರೇನು ಕನಿಷ್ಠ ಗೌರವಧನ ಕೇಳ್ತಾ ಇದ್ದಾರೆ, ಅದು ಕೊಡುವಂಥ ಪರಿಸ್ಥಿತಿ ಬಂದೇ ಬರ್ತದೆ.
ಪುರುಷ ಪ್ರಭುತ್ವ
ನನ್ನ ಅಭಿಪ್ರಾಯದೊಳಗೆ ಅದರೊಳಗೆ ಏನೂ ಇಲ್ಲ. ಈಗ ನೋಡಿ, ನಮ್ಮ ದೇಶದ ಅನ್ನದಾತರು, ರೈತರು, ರೈತ ಕಾರ್ಮಿಕರು ಒಂದು ವರ್ಷ ಮಾಡಿದಾಗ ಈ ನಮ್ಮ ಗಮಂಡಿ ಅಂತ ಹಿಂದಿಯೊಳಗೆ ಏನಂತಾರೆ, ಗರ್ವ ಯುತ ಪ್ರಧಾನಮಂತ್ರಿ ಕೂಡ ಮೊಳಕಾಲ ಮೇಲೆ ಬಂದು ಕಾಲೂರಿ ನಮ್ಮದು ತಪ್ಪಾಗಿದೆ, ಈ ಮೂರು ಕಾಯ್ದೆಗಳನ್ನು ವಾಪಸ್ ತಗೊಳ್ತೇವೆ ಅಂತ ಹೇಳಿದರು.
ಏನು ಒಂದು ಮಹಿಳಾ ಹೋರಾಟಗಾರ್ತಿಯರು ಹೇಳ್ತಾರೆ, ಒಂದು ಗಂಡಾಳ್ವಿಕೆ ವಿಶೇಷವಾಗಿ ಭಾರತದಲ್ಲಿ ನಡೀತಾ ಇದೆ.
ಅಷ್ಟೇ ಅಲ್ಲ, ಪಾರ್ಲಿಮೆಂಟ್ ಮಾಡಿದೆ, ನೀವು ಪಾರ್ಲಿಮೆಂಟಿಂದ ಮಾಡಿಸಿರಿ, ಅದನ್ನು ರಿಕಾಲ್ ಮಾಡಿದಾಗ ಹೋಗ್ತೇವೆ ಅಂದ್ರೆ ಅದನ್ನು ಕೂಡ ಮಾಡಿ ತೋರಿಸಿದ್ರು.
ಮಹಿಳೆಯರನ್ನ ಸಮಾನ ದೃಷ್ಟಿಯಿಂದ ನೋಡ್ತಕ್ಕಂತಹ ಒಂದು ದೃಷ್ಟಿಕೋನವನ್ನು ನಮ್ಮ ದೇಶದಲ್ಲಿ ನಮ್ಮ ಮಕ್ಕಳಲ್ಲಿಯೂ ನಾವು ಬೆಳೆಸಿಲ್ಲ, ನಮ್ಮ ಸಾಮಾಜಿಕ ಬದುಕಿನಲ್ಲಿಯೂ ಕೂಡ ಇದು ಇಲ್ಲದೆ ಇರತಕ್ಕಂಥದ್ದು ನೋವಿನ ಸಂಗತಿ.
ಸೊ ನನ್ನ ಅಭಿಪ್ರಾಯದೊಳಗೆ ಆ ತಮ್ಮ ಒಂದು ಸಮಾಜದ ಕಡೆಗೆ, ಸಮುದಾಯದ ಏನು ಒಂದು ಆರೋಗ್ಯದ ಅತಿ ಮಹತ್ವದ ಕೊಡುಗೆಯನ್ನು ಕೊಡ್ತಾ ಇದ್ದಾರೆ. ನಮ್ಮ ದೇಶ ನಮ್ಮ ಸಂವಿಧಾನದ ಪ್ರಕಾರ ಒಂದು ನ್ಯಾಯಯುತ ಆಡಳಿತ ಮಾಡೋದ್ರ ಬಗ್ಗೆ ಅವ್ರನ್ನ ಪ್ರತಿಬಂಧ ಮಾಡೋದು ಹೋರಾಟಕ್ಕೂ ಕೂಡ ಇವರು ಭಾಗಿಗಳಾಗಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೇನೆ.
ಕೇಂದ್ರ ಸರ್ಕಾರವೂ ಕೂಡ ಇತ್ತ ದೃಷ್ಟಿಯನ್ನು
ನನಗೆ ಭಾಳ ಕಷ್ಟ ಆಗೈತಿ.
ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಎದ್ದೇಳು ಕರ್ನಾಟಕದ ಮೂಲಕ ಮತ್ತು ಬೇರೆ ಬೇರೆ ಸಂಘಟನೆಯ ಮೂಲಕ ನಾವೆಲ್ಲ ನೇರವಾಗಿ ಚುನಾವಣಾ ಪ್ರಚಾರಕ್ಕೆ ಇಳಿದು
ಎಲ್ಲ ಆಶಾ ಕಾರ್ಯಕರ್ತರು ನಾವು ಪ್ರತಿದಿನ ದುಡಿತೀವಿ. ನಾವು ಟ್ವೆಂಟಿ ಫೋರ್ ಅವರ್ಸ್ ನಾವು ದುಡಿತೀವಿ. ದುಡಿದ್ರೂ ನಮ್ಗೆ ಅದ್ರ ತಕ್ಕಂತೆ ನಮ್ಗೆ ಪಗಾರವನ್ನು ಗೌರ್ಮೆಂಟ್ ಕೊಡಂಗಿಲ್ಲ. ಐದು ಸಾವಿರ ರೂಪಾಯಿ ಮಾಡಿದ ಮೇಲೆ ನಾವು ಎಷ್ಟೊಂದು ಹೋರಾಟಗಳನ್ನು ಮಾಡಿದೆವು, ಆದ್ರೂ ನಮಗೆ ಪೇಮೆಂಟ್ ಕೊಟ್ಟಿಲ್ಲ.
ಕೇಂದ್ರದ ಹಾಗೂ ಎಷ್ಟೊಂದು ಕಷ್ಟ ಅಂದ್ರೆ ಊಟ ಸುದಕ್ಕೆ ನಾವು ಮಾಡಂಗಿಲ್ಲ, ನಾವು ಅಡ್ಗೆ ಮಾಡಿದನ್ನ ನಾವೇ ತಿನ್ನಂಗಿಲ್ಲ, ಆ ಥರ ನಾವು ಪರಿಸ್ಥಿತಿ ಒಳಗೆ ಇರ್ತೀವಿ.
ಸರ್ಕಾರವನ್ನು ಕೆಡವಿ ಆ ಸ್ಥಾನದಲ್ಲಿ ಇಲ್ಲಿ ಕರ್ನಾಟಕದಲ್ಲಿ ಈ ಸರ್ಕಾರವನ್ನು ನಾವು ತಂದೀವಲ್ಲ, ಅದಕ್ಕಾಗಿ ನಮಗೆ ಕೇಳುವ ಹಕ್ಕಿದೆ, ನಮಗೆ ಖಂಡಿತವಾಗಿಯೂ ಕೇಳುವ ಹಕ್ಕಿದೆ.
ಮತ್ತು ನನಗೆ ಆರೋಗ್ಯನ ತಪ್ಪಿತ್ತು, ನಾ ಆರೋಗ್ಯ ತಪ್ಪಿತ್ತು ಆದರೂ ಕೂಡ ಎರಡು ತಿಂಗಳ ರಜಾ ತಗೊಂಡ್ರು ಕೂಡ ಆ ಎರಡು ತಿಂಗಳ ರಜಾ ತಗೊಂಡ್ರು ಆ ಥರ ಪೇಮೆಂಟನ್ನು ಕಟ್ ಮಾಡಿದರು.
ಆಶಾ ಕಾರ್ಯಕರ್ತೆಯರ ಸಂಬಳವನ್ನು ಹೆಚ್ಚು ಮಾಡಬೇಕು.
ನಮಗೆ ಮೂರು ತಿಂಗಳನ್ನು ಪೇಮೆಂಟ್ ಕೊಡಬೇಕಿತ್ತು, ಆದ್ರೂ ಕೊಡಲಿಲ್ಲ.
ಹದಿನೈದು ಸಾವಿರ ಅವರು ಕೇಳಿದ್ದು ಕೂಡ ಅತ್ಯಂತ ನ್ಯಾಯಯುತವಾದದ್ದು.
ಕಷ್ಟಪಟ್ಟನ್ನ ನಾವು ದುಡಿತೇವೆ, ಆದ್ರೂ ನಮಗೆ ಏನು ಮಾಡತ್ತಾರೆ, ಗೌರ್ಮೆಂಟ ಕಟ್ಟನ್ನು ಮಾಡ್ತಾರೆ. ಹಾಂ, ಬರೀ ಕಿರುಕುಳ ಕೊಡ್ತಾರೆ.
ಅದು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಒಟ್ಟಿಗೆ ಚರ್ಚೆಯನ್ನು ಮಾಡಿಕೊಂಡು ಇಂಥ ಒಂದು ಒತ್ತಡ ನಿಮಗೆ ಬಂದಿದೆ ಅನ್ನುವಂಥ ವಿಚಾರವನ್ನು ರಾಜ್ಯ ಸರ್ಕಾರವು ಕೂಡ ಕೇಂದ್ರ ಸರ್ಕಾರಕ್ಕೆ ತಿಳಿಸಿ ಮನವರಿಕೆ ಮಾಡಿಕೊಂಡು ಸಂಧಾನದ ಮೂಲಕ, ಹೋರಾಟದ ಮೂಲಕ ನ್ಯಾಯವನ್ನು ಕೊಡಿಸಬೇಕೆಂದು ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಲ್ಲಿ, ಆರೋಗ್ಯ ಸಚಿವರಲ್ಲಿ ನಿಮ್ಮೆಲ್ಲರ ಪರವಾಗಿ ನಾನು ಒತ್ತಾಯವನ್ನು ಮಾಡುತ್ತೇನೆ.
ಡಾಕ್ಟರ್ಸ್ ಏನು ಮಾಡ್ತಾರೆ, ನಿಮ್ಮ ತೆಗೆದು ಒಗಿತೀವಿ ಅಷ್ಟಿಟ್ಟು ನೋಟಿಸ ಈ ಥರ ಮಾತಾಡ್ತಾರೆ. ಹಾಂ, ಈ ಮಾತಾಡೋದ್ರಿಂದ ನಮ್ಗೆ ಎಷ್ಟೊಂದು ದುಃಖವಾಗಿ ನಮ್ಮ ಫ್ಯಾಮಿಲಿ ಕೂಡ ನಾವು ಕೇರ್ ಮಾಡಂಗಿಲ್ಲ, ನಮ್ಮ ಮಕ್ಕಳ ಭವಿಷ್ಯ ಕೂಡ ನಾವು ನೋಡಂಗಿಲ್ಲ. ಆದ್ರೆ ನಮ್ಮ ಏರಿಯಾ, ನಮ್ಮ ಸಾವಿರ, ನಾವೇನು ಸಾವಿರ ಜನಸಂಖ್ಯೆ ಒಳಗೆ ನಾವು ಕೆಲಸ ಮಾಡ್ತೀವಲ್ಲ, ಅವ್ರ ಆರೋಗ್ಯವಂತರು ಇದ್ರೆ ನಮ್ಮ ಫ್ಯಾಮಿಲಿ ಚೆನ್ನಾಗಿ ಐತೆ ಅಂತ ನಾವು ಅನ್ಕೋತೀವಿ. ನಾವು ಎಷ್ಟು ಕಷ್ಟಪಟ್ಟು ನಾವು ವರ್ಕನ್ನು ಮಾಡ್ತಿರ್ತೀವೋ ಆದ್ರೂ ಕೂಡ ನಮಗೆ ಆ ಥರ ತಕ್ಕಂತೆ ನಮಗೆ ಪೇಮೆಂಟನ್ನು ಕೊಡವಾತು ಗೌರ್ಮೆಂಟ, ರಾಜ್ಯ ಸರ್ಕಾರದಿಂದ ಅಷ್ಟೇ. ಏನ್ರಿ ನಾವು ಏನು ಕಷ್ಟಪಡ್ತೀವಲ್ಲ ಅದಕ್ಕೆ ನಮಗೆ ವೇತನನ್ನು ಕೊಡಬೇಕು, ಹದಿನೈದು ಸಾವಿರದ ನಿಗದಿಪಡಿಸ್ಬೇಕಂತ ನಾನು ಏನಮ್ಮ ಮುಖ್ಯಮಂತ್ರಿ ಕಡೆ ಕೇಳ್ಕೊಳ್ತಾನು.
ನಿಮ್ಮ ಹೋರಾಟಕ್ಕೆ ನ್ಯಾಯ ಸಲ್ಲಲೇಬೇಕು. ಇದು freedom park, ಇದು ಸ್ವತಂತ್ರ.
ಸೊ ಆಶಾ ಕಾರ್ಯಕರ್ತರು ಜನರ ಸಮಸ್ಯೆಗಳಿಗೆ ಸ್ಪಂದಿಸೋ ಕೆಲಸವನ್ನ ಮಾಡ್ತಾ ಇದ್ದಾರೆ. ಸೊ ಅವ್ರ ಗೌರವಧನ ಬಂದು ಏಳು ಸಾವಿರ ಮಾತ್ರ ಸರ್ಕಾರದಿಂದ ಅವ್ರಿಗೆ ಸಿಗ್ತಾ ಇದೆ. ಅದರಲ್ಲೂ ಕೂಡ ಸುಮಾರು ಕಟ್ಟಾಗಿ ಒಂದು ಐದು ಸಾವಿರ ಏನೋ ಹಿಂಗೆ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಹೀಗಾಗಿ ಅವ್ರು ಬಿಡ್ತಾ ಇರೋ ಬೇಡಿಕೆ ನಮಗೆ ಈಗ ಬೆಲೆ ಏರಿಕೆ ಆಗ್ತಾ ಇದೆ. ಇಂತಹ ಸಮಯದಲ್ಲೂ ಕೂಡ ಸರ್ಕಾರ ನಮಗೆ ಏಳು ಸಾವಿರನೇ ಕೊಟ್ಟರೆ ಹೇಗೆ, ನಮ್ಮ ಗೌರವಧನವನ್ನು ಹದಿನೈದು ಸಾವಿರಕ್ಕೆ ಹೆಚ್ಚಳ ಮಾಡಿ ಅಂತ ಆಶಾ ಕಾರ್ಯಕರ್ತೆಯರು ಇಲ್ಲಿ freedom park ನಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಜನರ ಸಮಸ್ಯೆಗಳಿಗೆ ಧ್ವನಿಯಾಗೋ, ಜನರ ಸಮಸ್ಯೆಗಳನ್ನ ಆದಷ್ಟು ಬೇಗ ಅರಿತು ಈಡೇರಿಸೋ ನಮ್ಮ ಮುಖ್ಯಮಂತ್ರಿಗಳು ಆದಷ್ಟು ಬೇಗ ಆಶಾ ಕಾರ್ಯಕರ್ತೆಯರ ಸಮಸ್ಯೆಗಳನ್ನ ಈಡೇರಿಸಿ ಅವರ ವೇತನ ಧನವನ್ನ ಹೆಚ್ಚಳ ಮಾಡಬೇಕು ಅಂತ ಈ ಮೂಲಕ ಕೇಳ್ಕೊತಾ ಇದ್ದಾರೆ. ವಿಡಿಯೋ ಜರ್ನಲಿಸ್ಟ್ ಮುಸ್ತಫಾ ಜೊತೆ ನಾನು ಸಪ್ನಾ, eedina dot com, Bengaluru.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.